ಗೋಬಿ ತಿಂದು ಬಿಡೋಣ. ಟನ್ ಟನ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel and welcome back to one more vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಆ, ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಫ್ರೈಡೇ ಈವ್ನಿಂಗ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಈ ನನ್ನ ವ್ಲಾಗಲ್ಲಿ ಕಂಪ್ಲೀಟ್ ನಮ್ಮ ಮನೆಯಲ್ಲಿ ಒಂದು ಮದುವೆ ಫಂಕ್ಷನ್ ಇತ್ತು. ಹಾಗಾಗಿ ಅದ್ರ ಪ್ರಿಪ್ರೇಷನ್ ಆಗಿರ್ಬೋದು, ಮದುವೆ ಫಂಕ್ಷನ್ದು ವೀಡಿಯೋಗಳಾಗಿರ್ಬೋದು, ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. family marriage function ಅಂತ ಬಂದಾಗ ಸ್ವಲ್ಪ ಪ್ರಿಪ್ರೇಷನ್ ಆಗಿರ್ಬೋದು, ಸೆಲೆಬ್ರೇಷನ್ ಆಗಿರ್ಬೋದು, ಆ, ಹೊಸ ಬಟ್ಟೆಗಳಿಲ್ಲ ಅಂತ ಅಂದರೆ ಆ ಫಂಕ್ಷನ್ ಕಂಪ್ಲೀಟೇ ಆಗಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಆ, ಅಪ್ಪ ಅಮ್ಮ ಹೇಳಿದರು, ಪಾಪುಗಳಿಗೆ ಬಟ್ಟೆ ತೊಗೊಂಡು ಬಾ ಹಾಕಲಿಕ್ಕೆ, ನೈಟ್ ರಿಸೆಪ್ಷನ್ನಿಗೆಲ್ಲ ಕಾಮನಾಗಿ ಗ್ರ್ಯಾಂಡ್ ಡ್ರೆಸ್ಗಳನ್ನೇ ಹಾಕಬೇಕು. ಮಗಳಿಗೆ ಅವಳಿಗೆ ಹಬ್ಬಕ್ಕೆ ಅಂತ ಗ್ರ್ಯಾಂಡ್ ಡ್ರೆಸ್ ಹಾಕಿರಲಿಲ್ಲ. ಸೊ ಸಿಂಪಲಾಗಿರೋ ತೊಗೊಂಬಿಟ್ಟಿರೋದ್ರಿಂದ ಗ್ರ್ಯಾಂಡ್ ಡ್ರೆಸ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ ರಿಸೆಪ್ಷನಿಗೆ. ಜೊತೆಗೆ ಬಟ್ಟೆಗಳು ತೊಗೊಂಡು ಬರೋಣ ಸ್ವಲ್ಪ ಅಂತ ಮೈಸೂರಿಗೆ ಬಂದಿದ್ದೀನಿ. ಆಲ್ಮೋಸ್ಟು ಸಂಜೆ ಮೇಲೆ ಬಂದಿರೋದ್ರಿಂದ ಕತ್ಲೆನೇ ಆಗಿಬಿಟ್ಟಿತ್ತು. ಇದ್ರ ಜೊತೆಗೆ ಮಕ್ಕಳು ಕರ್ಕೊಂಡು ಬಂದರೆ ಜೊತೆಗೆ ಯಾರಾದರೂ ಇಲ್ಲ ಅಂತಂದರೆ ಪರ್ಚೇಸಿಂಗ್ ಮಾಡಲಿಕ್ಕೆ ಅಥವಾ ಹೊರಗಡೆ ಓಡಾಡೋಕ್ಕೂ ತುಂಬಾ ಹಿಂಸೆ ಆಗ್ತಿತ್ತು.
ಸೊ ಫೈನಲಿ ಪರ್ಚೇಸಿಂಗ್ ಎಲ್ಲ ಮುಗೀತು.
ನನ್ನ ಮಗ ಸ್ವಲ್ಪ ತಲಾಟೆ ಮಾಡ್ತಾಯಿದ್ದ.
ಎಲ್ಲ ಮುಗಿಸ್ಕೊಂಡು ನಾನು ಸ್ವಲ್ಪ ಏನು ಅಂತಂದರೆ ಪಾಪುಗೆ ಡ್ರೆಸ್ಸಿಗೆ ಕಾಂಬಿನೇಷನ್ ಆಗಿ ಏನಾದರೂ ಒಂದೆರಡು ಕಾಸ್ಮೆಟಿಕ್ಸ್ಗಳನ್ನ ತೊಗೊಬೇಕು. ಅದೊಂದೆರಡು ಸಿಗಲಿಲ್ಲ, ಯಾಕಂದರೆ ತುಂಬಾ ಟೈಮ್ ಆಗಿಬಿಟ್ಟಿದೆ. ಸೊ ಈಗ ಊಟ ಮಾಡ್ಕೊಂಡು ಹೊರಡಬೇಕು. ಜೊತೆಗೆ ಪಾಪುಗೂ ತುಂಬಾ ಸುಸ್ತಾಗ್ಬಿಟ್ಟಿದೆ. ಆಯ್ ಕಂದ, ಹೋಗಿ ಮಲಗಿಸ್ಬೇಕೀಗ. ಸೊ ಟೈಮ್ ಆಗಿರೋದ್ರಿಂದ ನೋಡೋಣ, ಆದರೆ ನಂಜನಗೂಡಲ್ಲೇ ತೊಗೊಳ್ಳೋಣ. ಡ್ರೆಸ್ ತೊಗೊಂಡೋದ್ರೆ ಸಿಗುತ್ತೆ ಅಟ್ಲೀಸ್ಟು. ಓನು ಓನಮ್ಮ ಓನದು ಹ್ಞೂ ಹ್ಞೂ ಸೊ ಇವಾಗ ಏನಾದರೂ ತಿನ್ನಿಸಿ ಇಲ್ಲ ಹೊರ್ಗಡೆ ತಿನ್ಕೊಂಡು ಹೋಗಿ ಮಲಗಬೇಕೀಗ, ಮನೇಲಿ ಹೋಗಿ ಮಾಡ್ಲಿಕ್ಕಾಗಲ್ಲ. ಸೊ ನಿದ್ದೆ ಬಂದ್ಬಿಟ್ಟಿದೆ ಅವಳಿಗೆ, ಈಗ ಮಲಗಿಸ್ಬೇಕು.
ಊಟ ಮಾಡಿಕೊಂಡು ಮನೆಗೆ ರೀಚ್ ಆಗೋ ಅಷ್ಟರಲ್ಲಿ ಅರೌಂಡ್ ನೈನ್ ಥರ್ಟಿನೇ ಆಗಿಬಿಟ್ಟಿತ್ತು. ಸೊ ಮಕ್ಕಳು ಕೂಡ ಆಲ್ರೆಡಿ ಮಲಗಿರೋದ್ರಿಂದ ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೈಟು ಸ್ವಲ್ಪ ಟಯರ್ಡ್ ಆಗಿರೋದ್ರಿಂದ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ದಾಲ್ ಕಿಚಡಿ ಮಾಡ್ಕೊಂಡಿದ್ದೆ. ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಬ್ರೇಕ್ಫಾಸ್ಟೆಲ್ಲ ಮುಗಿಸ್ಕೊಂಡು ನೆನ್ನೆ ತಂದಿದ್ದು ಶಾಪಿಂಗ್ದು ಏನೇನು ತೊಗೊಂಡು ಬಂದಿದ್ದೆ ಎಲ್ಲದನ್ನು ಹಾಗಾಗಿ ಬಿಸಾಕಿ ಮಲಗಿಬಿಟ್ಟಿದ್ದೆ. ಸೊ ಬನ್ನಿ ತೋರಿಸ್ತೀನಿ ನಾನೇನು ಶಾಪಿಂಗ್ ಮಾಡಿದ್ದೀನಿ ಅಂತ.
ಮೊದಲೆಲ್ಲ ಫಂಕ್ಷನ್ಸ್ಗಳಂತ ಬಂದಾಗ ನಮಗೆಲ್ಲ ಒಂದು ಹಬ್ಬಕ್ಕೆ ಹಾಕ್ಕೊಂಡಿರೋದನ್ನೇ ಫಂಕ್ಷನ್ಗಳಿಗೆ ಹಾಕೋತಿದ್ವಿ, ಅಥವಾ ಒಂದು ಸಲ ತೊಗೊಂಡಿರೋದನ್ನೇ ಅದು ಎರಡು ಮೂರು ಸಲ ಯೂಸ್ ಮಾಡ್ಕೋತಿದ್ವಿ, ಖುಷಿಯಾಗೂ ಕೂಡ ಸೆಲೆಬ್ರೇಟ್ ಮಾಡ್ಕೋತಾ ಇದ್ವಿ. ಬಟ್ ಇವಾಗೆಲ್ಲ ಯಾವುದೇ ಫಂಕ್ಷನ್ಗಳಿದ್ರೂ ಕೂಡ ಅದಕ್ಕೆ ಹೊಸ ಬಟ್ಟೆಗಳು ತೊಗೊಳ್ಳೇಬೇಕು ಅನ್ನೋ ಥರ ಆಗ್ಬಿಟ್ಟಿದೆ ಈಗ ಸಿಚುವೇಶನ್ಸ್ ಎಲ್ಲ. ಸೊ ಹಾಗಾಗಿ ಮಕ್ಕಳಿಗೆ ಬಟ್ಟೆಗಳು ತೊಗೊಂಡು ಬಂದಿದ್ದೆ. ಮಗಳಿಗೆ ಎರಡು ಡ್ರೆಸ್ ತೊಗೊಂಡೆ, ಮಗನಿಗೆ ಒಂದು ಗ್ರ್ಯಾಂಡ್ ಡ್ರೆಸ್ ತೊಗೊಂಡೆ. ಸೊ ಇದು ಫಸ್ಟ್ ಒನ್ನು. ಈ ಥರ ಪ್ಯಾಟ್ರನ್ನು ಆಲ್ರೆಡಿ ಅವಳ ಹತ್ರ ಇದೆ, ಬಟ್ ಆದ್ರೂ ಈ ಪ್ಯಾಟ್ರನ್ನೇ ತುಂಬ ಚೆನ್ನಾಗಿರುತ್ತೆ. ಒಂಥರ ಇದು ರಫಲ್ ರಫಲ್ ಟೈಪಲ್ಲಿ, ಫ್ರಿಲ್ ಫ್ರಿಲ್ ಟೈಪಲ್ಲಿದೆ. ಹಾಕೊಂಡಾಗ ಒಂಥರ ಪ್ರಿಟಿ ಪ್ರಿಟಿಯಾಗಿ ಕಾಣಿಸ್ತಾರೆ, ಚೆನ್ನಾಗಿರುತ್ತೆ ಅಂತ ಇನ್ನೊಂದಿರಲಿ ಅಂತ ಎಕ್ಸ್ಟ್ರಾ ಒಂದು ತೊಗೊಂಡೆ. ಇದು ಶೇರ್ವಾನಿ ಮಗನಿಗೆ ತೊಗೊಂಡಿದ್ದು. ನೈಟ್ ರಿಸೆಪ್ಷನಿಗೆ ಹಾಕೋಣ, ಶೇರ್ವಾನಿ ನೈಟ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಅವನ ಹತ್ರ ಈ ಕಲರ್ ಇರಲಿಲ್ಲ, ಇದೊಂಥರ ಆರೆಂಜ್ ಎಲ್ಲ ಒಂಥರ ಪೇಸ್ಟಲ್ ಶೇಡ್ ಇದು, ಒಂಥರ ಪೀಚಿಗೆ ಕ್ರೀಮ್ ಮಿಕ್ಸ್ ಅಂತಲೇ ಹೇಳ್ಬೋದು. ಅವನಿಗೆ ಚೆನ್ನಾಗಿ ಕಾಣಿಸುತ್ತೆ, ನೈಟ್ ಲೈಟ್ ಶೇಡಿನ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದನ್ನು ತೊಗೊಂಡೆ. ಇದ್ರ ಜೊತೆಗೆ ಮಗನಿಗೆ ಇನ್ನೊಂದು ನಾರ್ಮಲ್ ಸೆಟ್ಟು ತೊಗೊಂಡೆ. ಅವನಿಗೆ ಮುಡಿ ಇದೆ ಒಂದು, ಅದಕ್ಕೆ ಫಂಕ್ಷನ್ ಮುಗಿದ್ಮೇಲೆ ಮುಡಿ ಕೊಡ್ಸೋಣ ಅಂತ. ಮುಡಿ ಕೊಡ್ಸಿದ್ಮೇಲೆ ಒಂದು ಹೊಸ ಬಟ್ಟೆ ಹಾಕಿಸ್ಬೇಕಲ್ಲ, ಹಾಗಾಗಿ ಮತ್ತೆ ಹೋಗಿ ತೊಗೊಳ್ಲಿಕ್ಕೆಲ್ಲ ಆಗಲ್ಲ, ಈಗಲೇ ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಆ ಕಲರ್ ಇರಲಿಲ್ಲ ಅವನ ಹತ್ರ ಅಂತ ಹೇಳಿ ಒಂದು ಶಾರ್ಟ್ಸ್ ಸೆಟ್ಟು ತೊಗೊಂಡೆ. ಸೊ ಇದು ನನ್ನ ಮಗಳಿಗೆ ನೈಟ್ ರಿಸೆಪ್ಷನ್ಗೆ ತೊಗೊಂಡಿರೋ ಅಂಥದ್ದು. ನೈಟು ರಿಸೆಪ್ಷನ್ ಅಂದಾಗ ಸ್ವಲ್ಪ ನೆಟ್ಟೆಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು ಫೋಟೋ ವಿಡಿಯೋದಲ್ಲೇ ಒಂಥರ ಕಲರ್ ಇದೆ, ಆ್ಯಕ್ಚುಯಲ್ ಕಲರ್ ಇದು ಲೈಮ್ ಯೆಲ್ಲೋ ಕಲರು. ಸೊ ಅವಳಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಬಟ್ ಅಲ್ಲಿ ವೇರ್ ಮಾಡಿಸ್ಕೊಳ್ಳಿಲ್ಲ ಅವಳು, ಸ್ವಲ್ಪ ಇರಿಟೇಷನ್ ಆಗ್ತಾಯಿತ್ತು ಅಂತ. ಬಟ್ ನನಗೆ ತುಂಬಾ ಇಷ್ಟ ಆಯಿತು, ಪ್ಯಾಟ್ರನ್ ಎಲ್ಲ ಚೆನ್ನಾಗಿದೆ, ಸ್ಲೀವ್ಸ್ ಎಲ್ಲ ಸ್ವಲ್ಪ ಡಿಫ್ರೆಂಟಾಗಿದೆ, ಇದನ್ನೇ ಹಾಕೋಣ ಚೆನ್ನಾಗಿ ಕಾಣಿಸ್ತಾಳೆ ಅಂತ ಹೇಳಿ ಇದನ್ನು ತೊಗೊಂಡೆ. ಇದು bill may be seven ninety nine, ನನ್ನ ಮಗನಿಗೆ ತೊಗೊಂಡಿದ್ದು ತೌಸಂಡ್ ಫಾರ್ಟಿ ನೈನ್ ಅನಿಸುತ್ತೆ. ಇದ್ರ ಜೊತೆಗೆ ಇನ್ನೂ ಒಂದು ತೊಗೊಂಡೆ, ಮಾರ್ನಿಂಗ್ ಟೈಮ್ ಹಾಕಲಿಕ್ಕೆ ತೊಗೊಳ್ಳೋಣ ಅಂತ. ಕಾಟನ್ ಕುರ್ತಾಸ್ಗಳು ತುಂಬಾ ಇತ್ತು, ಬಟ್ ಮದುವೆಗೆ ಹಾಕೋ ಥರ ಯಾವುದೂ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಇದು ಸ್ವಲ್ಪ ನೆಟ್ಟೆಡೇ ಬರುತ್ತೆ, ಬಟ್ ಇದು ಒಂಥರ ಸಾಫ್ಟ್ ಮೆಟೀರಿಯಲ್, ಸಾಫ್ಟ್ ಕ್ಲಾತಲ್ಲಿತ್ತು. ಈಗ ಸ್ವಲ್ಪ ಸಮ್ಮರಲ್ಲಿ ತುಂಬಾ ಸೆಕೆ ಜಾಸ್ತಿ ಇದೆ, ಹಾಗಾಗಿ ಅವಳಿಗೆ ಕ್ಯಾರಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಈ ರೀತಿ ಪ್ಯಾಟ್ರನ್ ಲೈಟ್ ವೆಯ್ಟ್ ಇರೋವಂಥ ಫ್ರಾಕ್ ತೊಗೊಂಡೆ. ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು, ಅವಳಿಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಅಷ್ಟೇ almost six ninety nine seven ninety nine ಇದೆ. ಸೊ ಇದ್ರ ಜೊತೆಗೆ ಇದ್ದೇ ಇರುತ್ತಲ್ಲ, ಎಲ್ಲಾದರೂ ಹೊರಗಡೆ ಹೋದಾಗ ಎಷ್ಟೇ ಕುರ್ತಾಗಳಿದ್ರೂ ಸಾಕಾಗಲ್ಲ, ಹಾಗಾಗಿ ನೋಡೋಣ ಚೆನ್ನಾಗಿದ್ರೆ ತೊಗೊಳ್ಳೋಣ ಅಂತ ಆಫರ್ ಸ್ಟಾರ್ಟ್ ಆಗಿತ್ತು. ಬೈ ಟು ತೊಗೊಂಡ್ರೆ ಹಂಡ್ರೆಡ್ ಒನ್ ಫಿಫ್ಟಿ ಆಫರ್ ಆ ಥರ ಎಲ್ಲ ನಡೀತಾಯಿತ್ತು. ಹಾಗಾಗಿ ಬೈ ಟು ತೊಗೊಂಡ್ರೆ ಸ್ವಲ್ಪ ಕಡಿಮೆಗಿರುತ್ತೆ ಅಂತ ಹೇಳಿ ಎರಡು ಕುರ್ತಾ ತೊಗೊಂಡೆ. ಒಂದು ಲೈಮ್ ಎಲ್ಲೋ ಥರನೇ, ಅಂದರೆ ಮಸ್ಟರ್ಡ್ ಎಲ್ಲೋ ಬರುತ್ತೆ ಒಂದು, ಇನ್ನೊಂದು ಈ ಥರ ಸಿ ಬ್ಲೂ ಕಲರ್ ಒಂಥರ ಡಿಫ್ರೆಂಟಾಗಿತ್ತು ಪ್ಯಾಟ್ರನ್ಸ್ ಎಲ್ಲ.
ಚೆನ್ನಾಗಿದೆ, ಇದನ್ನು ತೊಗೊಳ್ಳೋಣ ಅಂತ ಹೇಳಿ ಆಫರ್ ಇದೆಯಲ್ಲ ಅಂತ ಎರಡು ತೊಗೊಂಡೆ. ಸೊ ಇಷ್ಟ ಫ್ರೆಂಡ್ಸ್ ಶಾಪಿಂಗ್ ಅಂತ ಮಾಡಿದ್ದು, ಬಟ್ ತುಂಬಾ ಟೈಮ್ ತೊಗೊಂಬಿಡ್ತು ಇದನ್ನೇ ತೊಗೊಳ್ಳೋ ತನಕನೇ. ಇದಕ್ಕೆ ಸ್ವಲ್ಪ ಆ್ಯಕ್ಸಸರೀಸು ನೋಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಸಿಮಿಲರ್ ಆಗಿರೋವಂಥದ್ದು ಸಿಕ್ತು. ಅಂದರೆ ಮೈಸೂರಲ್ಲಿ ಆಗಲಿಲ್ಲ, ನಂಜನಗೂಡಲ್ಲೇ ತೊಗೊಂಡ್ವಿ. ಯಾಕಂತಂದರೆ ತುಂಬ ಟೈಮು ಕೂಡ ಇರಲಿಲ್ಲ. ಇವತ್ತು ಸಂಜೆನೇ ರಿಸೆಪ್ಷನ್ ಇದೆ, ಹಾಗಾಗಿ ಯಾವುದು ಸಿಮಿಲರ್ ಕಲರ್ ಇದೆ, ಮ್ಯಾಚಿಂಗ್ ಇದೆ, ಅದನ್ನು ತೊಗೊಳ್ಳೋಣ ಅಂತ ಹೇಳಿ ನನಗೂ ಸ್ವಲ್ಪ ಸ್ಟಿಕ್ಕರ್ಗಳೆಲ್ಲ ಖಾಲಿಯಾಗಿತ್ತು. ಬ್ಯಾಂಗಲ್ಸ್ ಸ್ವಲ್ಪ ಮ್ಯಾಚಿಂಗ್ ಎಲ್ಲ ಮದುವೆ ಟೈಮಲ್ಲಿ ತೊಗೊಂಡಿದ್ದಿದ್ದು, ಆಮೇಲೆ ತೊಗೊಳಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಸ್ವಲ್ಪ ಬ್ಯಾಂಗಲ್ಸ್ಗಳು, ಅವಳಿಗೆ ಮ್ಯಾಚಿಂಗ್ ಆ್ಯಕ್ಸಸರೀಸ್ಗಳೆಲ್ಲ ಸ್ವಲ್ಪ ಎಷ್ಟು ಆಗುತ್ತೆ ಅಷ್ಟು ತೊಗೊಂಡು ಬಂದೆ. ಇದ್ರ ಜೊತೆಗೆ ಮಧ್ಯಾಹ್ನಕ್ಕೆ ಅಲಸಂದೆ ಕಾಳು ಸಾಂಬಾರು ಮಾಡೋಣ ಅಂತ ಎಲ್ಲದನ್ನು ಹಚ್ಚಿಟ್ಟಿದ್ದೀನಿ, ರುಬ್ಲಿಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಊಟ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಈಗ ಹೊರಡ್ತಾ ಇದ್ದೀವಿ. ಅಪ್ಪ ಅಮ್ಮ ಬಂದಿದ್ದರು, ಹಾಗಾಗಿ ಅಪ್ಪ ಒಂದೇ ಕಾರಲ್ಲಿ ಹೋಗಿ ಬರೋಣ, ಸುಮ್ಮನೆ ಎರಡು ಕಾರ್ ಯಾಕೆ ಅಂತಂದರು. ಹಾಗಾಗಿ ರೆಡಿಯಾಗಿ ಹೊರಟಿದ್ದೀವಿ. ನಾನು navy blue with pink colour ಕಾಂಬಿನೇಷನಲ್ಲಿ wear ಮಾಡಿದ್ದೆ. ಹಸ್ಬೆಂಡ್ ಬರಲಿಲ್ಲ, ಹಸ್ಬೆಂಡ್ ಯಾವುದೋ ಬೇರೆ ಫಂಕ್ಷನ್ ಇತ್ತು, ಹಾಗಾಗಿ ನೀವು ಹೋಗಿರಿ ನಾನು ಬರ್ತೀನಿ ಲೇಟಾಗಿ ಅಂದರು. ಬಟ್ ನನ್ನ ಮಗ ಕೇಳ್ತಾಯಿಲ್ಲ, ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದ, ನೀನು ಬಾ ಹೋಗಿ ಬರೋಣ ಒಟ್ಟಿಗೆ ಅಪ್ಪ ಅಂತ ತುಂಬಾ ಅಳ್ತಿದ್ದ. ಸೊ ಮೋಸ್ಟು ಯಾವಾಗಲೂ ಹಾಗೇ ಒಂದೇ ದಿನದಲ್ಲಿ ಎರಡು ಮೂರು ಫಂಕ್ಷನ್ಸ್ಗಳು ಬಂದುಬಿಟ್ರೆ ಅಟೆಂಡ್ ಮಾಡಲಿಕ್ಕೆ ತುಂಬಾ ಹಿಂಸೆ ಆಗಿಬಿಡುತ್ತೆ. ಸೊ ಫೈನಲಿ ಚೌಲ್ಟ್ರಿಗೆ ರೀಚ್ ಆದ್ವಿ. ಸ್ವಲ್ಪ ಬೇಗನೆ ಹೋಗಿದ್ವಿ, ಮನೆ ಫಂಕ್ಷನ್ ಅಲ್ವಾ, ಲೇಟಾಗಿ ಯಾಕೆ ಹೋಗೋದು ಅಂತ ಯಾರೂ ಬಂದಿರಲಿಲ್ಲ. ಇಲ್ಲಿರೋರೆಲ್ಲ ಜಸ್ಟ್ ನಮ್ಮ ಫ್ಯಾಮಿಲಿ ಮೆಂಬರ್ಸೇ, ಅಂದರೆ ಚಿಕ್ಕಮ್ಮ, ಅಮ್ಮ ಈ ಥರ. ಫ್ಯಾಮಿಲಿ ಫಂಕ್ಷನ್ ಅಂದರೆ ಅದೇ ರೀತಿ ಅಲ್ಲ, ಎಲ್ರೂ ಆಲ್ಮೋಸ್ಟು ತುಂಬ ದಿನ ಆಗಿರೋ ಅಂಥವ್ರು ಎಲ್ಲರೂ ಕೂಡ ಒಟ್ಟಿಗೆ ಸೇರ್ತೀವಿ. ತುಂಬ ಮಾತುಕತೆ ಆಗಿರ್ಬೋದು, ಒಂದು ಒಂಥರ ಹ್ಯಾಪಿ ಮೂಮೆಂಟ್ಸ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಫ್ಯಾಮಿಲಿ ಫಂಕ್ಷನ್ ಅಂತ ತುಂಬ ದಿನಗಳಾದಮೇಲೆ ಇದೇ ಫಸ್ಟ್ ಆಗಿರೋದು. ಸೊ ಸ್ನ್ಯಾಕ್ಸ್ ಎಲ್ಲ ಮುಗಿಸ್ಕೊಂಡು ಮೇಲೆ ಬರೋ ತನಕ ಹಸ್ಬೆಂಡು ಬೇರೆ ಕಡೆ ಫಂಕ್ಷನ್ ಅಟೆಂಡ್ ಮಾಡಿ ಬಂದಿದ್ದರು. ನನ್ನ ಮಗಳಿಗೂ ಮಗನಿಗೂ ಅಪ್ಪ ಇದ್ದರೆ ಸ್ವಲ್ಪ ಆರಾಮಾಗಿ ಆಟ ಆಡ್ತಾ ಕೂತಿರ್ತಾರೆ, ಇಲ್ಲಾಂದರೆ ನಾನು ಒಬ್ಬಳಿಗೆ ತುಂಬಾ ಹಿಂಸೆ ಆಗಿಬಿಡುತ್ತೆ. ನೋಡ್ಕೊಳ್ಳೋಕ್ಕಾಗಿರ್ಬೋದು, ತಿನ್ನಿಸ್ಲಿಕ್ಕಾಗಿರ್ಬೋದು, ಅವ್ರ ಕೆಲಸಗಳು ಮಾಡ್ಕೊಳ್ಳೋಕ್ಕಾಗಿರ್ಬೋದು, ತುಂಬಾ ಹಿಂಸೆ. ನಮ್ಮನೆ ಮದುವೆ ಅಂತಂದಾಗ ಫೋಟೋಗಳಾಗಿರ್ಬೋದು, ವೀಡಿಯೋಸ್ಗಳಾಗಿರ್ಬೋದು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನಮಗೆ ಆ ಮದುವೆ ಕಂಪ್ಲೀಟ್ ಆಯಿತು ಅಂತಲೇ ಅನಿಸಲ್ಲ. ಹಾಗಾಗಿ ಒಂದಷ್ಟು ಚಿಕ್ಕ ಪುಟ್ಟ ಫೋಟೋಗಳಾಗಿರ್ಬೋದು, ವೀಡಿಯೋಗಳಾಗಿರ್ಬೋದು ತೊಗೊಂಡಿದ್ದೆ. ಹಾಗಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು next day vlog. Next day ನಾನು ನನ್ನ ರಿಸೆಪ್ಷನ್ ಸ್ಯಾರಿ ಹಾಕ್ಕೊಂಡಿದ್ದೆ. ನನ್ನ ಮಗಳಿಗೆ ತೊಗೊಂಡಿರೋಂಥ ಸೇಮ್ ಅದೇ ಕಲರ್ ಡ್ರೆಸ್ ಹಾಕಿದ್ದೆ. ಮಾರ್ನಿಂಗ್ ಟೈಮು ತುಂಬಾ ಬೆಳಗ್ಗೆಯಿಂದ ತುಂಬಾ ಬ್ಯುಸಿ ಆಗಿಬಿಟ್ಟೆ. ತುಂಬಾ ಅಂದರೆ ರಿಲೇಷನ್ಸ್ಗಳು ಬರೋರು, ಮಾತಾಡ್ಸೋಕ್ಕಿದ್ದೇ ಇರುತ್ತಲ್ಲ, ತುಂಬ ದಿನ ಆದಮೇಲೆ ಸಿಕ್ಕಿರ್ತಾರೆ. ಹಾಗಾಗಿ ವೀಡಿಯೋ ಕೂಡ ಮಾಡ್ಕೊಳ್ಳಿಕ್ಕೆ ಟೈಮೇ ಆಗಲಿಲ್ಲ. ಆಲ್ಮೋಸ್ಟು ಮದುವೆ ಮುಗಿಯೋ ಟೈಮಲ್ಲಿ ಒಂದು ಎರಡು ಮೂರು ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬೆಳಗ್ಗೆ ಟೈಮ್ ವೀಡಿಯೋನೂ ಕೂಡ ಮಾಡ್ಕೊಳ್ಳಿಲ್ಲ.
ಇದ್ರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹೋಗು, ಬರಬೇಡ.
ಇದ್ರ ಜೊತೆಗೆ ನಿಮಗೆ ನಾನು ಮಾಡೋ ಅಂಥ ವೀಡಿಯೋಸ್ಗಳಾಗಿರ್ಬೋದು, ಕಂಟೆಂಟ್ಗಳಿರೋ ಅಂಥ ರೆಸಿಪೀಸ್ಗಳಾಗಿರ್ಬೋದು, ವ್ಲಾಗ್ಗಳಾಗಿರ್ಬೋದು ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ್ ಮಾಡ್ತಾಯಿರಿ.
ಏನು ಕೊಚ್ಚಿ ಕೊಚ್ಚಿ ಏನಾಯ್ತು? ನಾನೇನಂದೆ?
ನನ್ನ ಮಗಳು ಸಿಕ್ಕಾಪಟ್ಟೆ ಕ್ರೌಡ್ ಇದ್ದಿದ್ದರಿಂದ ಬೆಳಗ್ಗೆಯಿಂದ ಇಷ್ಟೊತ್ತು ತನಕನೂ ಕೂಡ ನನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ, ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಸ್ವಲ್ಪ ಮಧ್ಯಾಹ್ನ ಆಯ್ತಲ್ಲ, ಆಲ್ಮೋಸ್ಟ್ ಎಲ್ಲ ಕ್ರೌಡ್ ಕಡಿಮೆ ಆಗಿದೆ, ಜನಗಳು ಹೆಚ್ಚಿರಲಿಲ್ಲ. ಸೊ ಸ್ವಲ್ಪ ಖುಷಿಯಾಗಿ ಆಟ ಆಡ್ತಿದ್ಲು ಅಂತ ಕ್ಯಾಪ್ಚರ್ ಮಾಡಿಕೊಂಡೆ. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ಆಲ್ಮೋಸ್ಟು ಟೈಮ್ ತುಂಬಾ ಲೇಟಾಗಿತ್ತು, ತ್ರೀ ತ್ರೀ ಥರ್ಟಿನೇ ಆಗಿಬಿಟ್ಟಿತ್ತು. ಮಗ ಮಲ್ಕೊಂಬಿಟ್ಟಿದ್ದ, ಹಾಗಾಗಿ ಇಲ್ಲಾಂದ್ರೆ ಇನ್ನು ಸ್ವಲ್ಪ ಟೈಮ್ ಅಲ್ಲೇ ಇರ್ತಾಯಿದ್ದೆ. ಅಪ್ಪ ಅಮ್ಮ ಎಲ್ಲ ಅಲ್ಲೇ ಇದ್ದಾರೆ. ಸೊ ನಾವು ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಹೋಗ್ತಾಯಿದ್ದೀವಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.